ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮೊದಲಿಗೆ ಧನ್ಯವಾದಗಳು, ಏಕೆಂದರೆ ಈ ವಿಡಿಯೋ ಕ್ಲಿಕ್ ಮಾಡಿದ್ದಕ್ಕೆ. ನಾವಿಂದು ಕೇಳುವ ಹತ್ತು ಪ್ರಶ್ನೆಗಳಿಗೆ ತಾವು ಎಷ್ಟು ಸರಿಯಾಗಿ ಉತ್ತರಿಸುತ್ತೀರಿ ಎಂದು ನೋಡೋಣ. Okay, let's start the video.
ಮೊದಲ ಪ್ರಶ್ನೆ ಹೀಗಿದೆ.
ಭೂಮಿಯ ಮೇಲೆ ಅತ್ಯಂತ ವೇಗವಾಗಿ ಚಲಿಸುವ ಪ್ರಾಣಿ ಯಾವುದು? ಎ ಚಿರತೆ, ಬಿ ಆನೆ, ಸಿ ಹಾವು, ಡಿ ಕಾಂಗರು.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಮೂಲಂಗಿ ಯಾವ ರೋಗವನ್ನು ಗುಣಪಡಿಸುತ್ತದೆ? ಎ ಹೊಟ್ಟೆನೋವು, B sugar, C B P, D cancer.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಗೌತಮ ಬುದ್ಧ ಎಲ್ಲಿ ನಿಧನರಾದರು? A Sarnath, B Lumbini, C Kushinagar, D Gaya.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಇನ್ಸ್ಟಾಗ್ರಾಮ್ ಯಾವ ದೇಶದ ಕಂಪನಿಯಾಗಿದೆ? A Bharat, B Japan, C China, D America.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ದೇಶದಲ್ಲಿ ಮೀನು ಮಳೆಯಾಗುತ್ತದೆ? A France, B Canada, C Honduras, D America.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ದೇಶದಲ್ಲಿ ಹಳದಿ ಬಟ್ಟೆ ಧರಿಸುವುದನ್ನು ನಿಷೇಧಿಸಲಾಗಿದೆ? A Brazil, B Sri Lanka, C Korea, D Malaysia.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ಪ್ರಾಣಿಯನ್ನು ಮೊದಲು ಮನುಷ್ಯರು ಸಾಕಿದರು? ಎ ಆನೆಗೆ, ಬಿ ಹುಲಿಗೆ, ಸಿ ಹಸು, ಡಿ ನಾಯಿಗೆ.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ಮರದ ಎಲೆ ಸೊಳ್ಳೆಗಳನ್ನು ಓಡಿಸುತ್ತದೆ? ಎ ತುಳಸಿ, ಬಿ ಬೇವು, ಸಿ ಮಾವು, ಡಿ ತೆಂಗು.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ಜೀವಿ ಬರುವ ಮೊದಲೇ ತನ್ನ ಸಾವಿನ ಬಗ್ಗೆ ತಿಳಿದಿರುತ್ತದೆ? ಎ ಸ್ಕಾರ್ಪಿಯನ್, ಬಿ ಇರುವೆ, ಸಿ ಹಾವು, ಡಿ ಹಸು.
ಸರಿಯಾದ ಉತ್ತರವನ್ನು ಗಮನಿಸಿ. ಮುಂದಿನ ಪ್ರಶ್ನೆ.
ಯಾವ ಹಕ್ಕಿ ಬೇರೆಯವರ ಗೂಡಿನಲ್ಲಿ ಮೊಟ್ಟೆ ಇಡುತ್ತದೆ? ಎ ನವಿಲು, ಬಿ ಪಾರಿವಾಳ, ಸಿ ಕೋಗಿಲೆ, ಡಿ ಆಸ್ಟ್ರಿಚ್.
ಸರಿಯಾದ ಉತ್ತರವನ್ನು ಗಮನಿಸಿ.
ಓಕೆ ಫ್ರೆಂಡ್ಸ್, ಹತ್ತು ಪ್ರಶ್ನೆಗೆ ತಾವು ಎಷ್ಟು ಸರಿಯಾಗಿ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ.